ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೊನೆಗೂ ನಮ್ಮ ಎಲ್ಲ ಬೆಂಗಳೂರು ಬುಲ್ಸ್ ಅಭಿಮಾನಿಗಳಿಗೆ ತುಂಬಾ ಒಂದು ದೊಡ್ಡ ಖುಷಿಯ ವಿಷಯ ಹೊರಗೆ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ಇವತ್ತಿನಿಂದ ನಮ್ಮ Bengaluru Bulls P K L season ಹನ್ನೆರಡಕ್ಕೆ ತಮ್ಮ ಪ್ರಾಕ್ಟೀಸ್ ಸೆಷನ್ ಅನ್ನು ಶುರು ಮಾಡಿದೆ. ಸೊ ಇದನ್ನಂತೂ ಕೇಳಿ ಎಲ್ಲರಿಗೂ ತುಂಬಾನೇ ಖುಷಿಯಾಗಿರಬಹುದು. ಯಾಕೆಂದ್ರೆ ಇನ್ನು ಪಿ ಕೆ ಎಲ್ ಬಂದ್ಬಿಟ್ಟು ಆಗಸ್ಟಲ್ಲಿ ಶುರುವಾಗಲಿದ್ದು, ಇದಕ್ಕಿಂತ ಮುಂಚೆ ಈಗ ಜೂನಲ್ಲಿ ನಮ್ಮ ತಂಡ ಇಲ್ಲಿ ಪ್ರಾಕ್ಟೀಸ್ ಅನ್ನು ಶುರು ಮಾಡಿದೆ. ಮತ್ತೆ ನಮ್ಮ ತಂಡದ ಪ್ರಾಕ್ಟೀಸ್ ಬಂದ್ಬಿಟ್ಟು ಇಲ್ಲಿ ಆಂಧ್ರ ಪ್ರದೇಶದ ತಿರುಪತಿಯಲ್ಲಿ ನಡೆಯುತ್ತಾ ಇದೆ. ಮತ್ತೆ ಈ ಪ್ರಾಕ್ಟೀಸ್ ಸೆಷನ್ನ ಶುಭಾರಂಭವನ್ನು ಅಸಿಸ್ಟೆಂಟ್ ಕೋಚ್ ಆದ ಜೀವಾ ಕುಮಾರ್ ಅವರು ಮಾಡಿದರು. ಇವರಿಲ್ಲಿ ಪೂಜೆಯನ್ನು ಮಾಡಿ ನಂತರ ಈ ಪ್ರಾಕ್ಟೀಸ್ ಸೆಷನ್ಗೆ ಶುಭಾರಂಭವನ್ನು ಕೋರಿದರು. ನೀವಿಲ್ಲಿ ಕೆಲವು ಫೋಟೋ ಅಥವಾ ವಿಡಿಯೋ ಕ್ಲಿಪ್ಸ್ ಅನ್ನು ನೋಡಬಹುದು. ಮತ್ತೆ ಈ ಪೂಜೆಯಲ್ಲಿ ಬಿ ಸಿ ರಮೇಶ್ ಅವರು ಭಾಗಿಯಾಗಿರಲಿಲ್ಲ. ಇವರಿನ್ನು ಕೆಲವೇ ದಿನಗಳಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅನ್ನು ಜಾಯಿನ್ ಮಾಡುವ ಸಾಧ್ಯತೆ ಇದೆ. ನಂತರ ನಮ್ಮ ಆಟಗಾರರಾದ ಚಂದ್ರನಾಯಕ್ ಎಂ ಮತ್ತು ಪಂಕಜ್ ಅವರು ಕೂಡ ಇಲ್ಲಿ ಪೂಜೆಯಲ್ಲಿ ಭಾಗಿಯಾಗಿದ್ದರು. ನೀವಿಲ್ಲಿ ಕೆಲವು ಫೋಟೋಸ್ ಅನ್ನು ನೋಡಬಹುದು. ಅಷ್ಟೇ ಅಲ್ಲದೆ ನಮ್ಮ ಬೆಂಗಳೂರು ಬುಲ್ಸಿನ ಎಲ್ಲ ಆಟಗಾರರು ಕೂಡ ಪ್ರಾಕ್ಟೀಸ್ಗೆ ಬಂದಿದ್ದು ಪಿ ಕೆ ಎಲ್ ಸೀಸನ್ ಹನ್ನೆರಡರಲ್ಲಿ ನಮ್ಮ ಯುವ ಆಟಗಾರರ ತಂಡವೊಂದು ಛಾಪನ್ನು ಮೂಡಿಸುವ ಸಾಧ್ಯತೆ ಕಾಣಿಸ್ತಾ ಇದೆ. ಮತ್ತು ಈ ನ್ಯೂಸನ್ನು ಕೇಳಿ ನಿಮಗೆ ಎಷ್ಟು ಖುಷಿ ಆಯ್ತಂತ ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಮತ್ತು ನಿಮಗೆ ಕೂಡ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಕ್ಯಾಂಪ್ನ ವೀಡಿಯೋಸ್ಗಳೆಲ್ಲ ಬೇಕಾದಲ್ಲಿ ನೀವು ನನ್ನ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಾನು ಈ ಯೂಟ್ಯೂಬ್ ಚಾನಲ್ನಲ್ಲಿ ಹೀಗೇನೆ ಬೆಂಗಳೂರು ಬುಲ್ಸ್ ಮತ್ತು ಎಲ್ಲ ಸ್ಪೋರ್ಟ್ಸ್ ರಿಲೇಟೆಡ್ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಹಾಗಾದರೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.